ರೈತರು ಎಂದು ಉದ್ಧಾರ ಆಗ್ಬರ್ತಕ್ಕಂಥ ಒಂದು ತಂತ್ರಗಾರಿಕೆ ಉಪಯೋಗ ಮಾಡ್ತಾ ಇದ್ರಿ ನೀವು. ಇದೇ ಪರಿಸ್ಥಿತಿ ಮುಂದುವರೆದಿದ್ದೇ ನಿಜ ಆದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಹಳ್ಳಿಗೆ ಬಂದು ಮತ ಕೇಳುವುದು ಕಷ್ಟ ಆಗ್ತದೆ. ಇದನ್ನ ಅರ್ಥ ಮಾಡ್ಕೋರಿ. ರೈತರಂದ್ರೆ ಏನು ತಿಳ್ಕೊಂಡಿದ್ದೀರಿ ನೀವು? ಹುಡುಗಾಟಿಗೆನ? ಅದಕ್ಕೆ ಬಸವಣ್ಣವ್ರ ಕಡೆ ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕದಿಂದಾದಡೇನು ತನುವ ಬಳಲಿಸಿ ಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯನಿಗೆ ಅದೆಂತೆಂದಡೆ ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲ ಪಾವನು, ಆತಂಗೆ ಉಪದೇಶವ ಮಾಡಿದ ಆತನೇ ಪರಮ ಸದ್ಗುರು ಅಂತಕ್ಕಂಥ ಮಾತನ್ನ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣವರು ಹೇಳಿದ. ಯಾಕ ಇವತ್ತ ದೇಶದ ಜನತೆಗೆ ನಾವು ಬದುಕಲಾಕ ನಾವು ಇವತ್ತು ಕೃಷಿಯಲ್ಲಿ ತೊಡಗ್ತಾ ಇದೇವಪ್ಪ. ನಮ್ಮ ರಾಜಕಾರಣ ಮಾಡ್ಲಾಕ ನಮಗ ಟೈಮ್ ಇಲ್ಲ. ಅದಕ್ಕೆ ನಿಮಗೆ ಓಟ್ ಹಾಕಿ ವರ್ಷ ಈ ಓಟ್ ಹಾಕಿ ನಿಮಗ ವಿಧಾನಸೌಧಕ್ಕೆ ಅಥವಾ ಪಾರ್ಲಿಮೆಂಟ್ ಕಳಿಸ್ತೇವೆ, ನಮ್ಮ ಪರವಾಗಿ ನೀವು ಕೆಲಸ ಮಾಡ್ರಿ ಅಂತ ತಿಳ್ಕೊಂಡು ನಿಮಗೆ ನಾವು ಕೊಟ್ಟು ಕಳಿಸಿದ್ವಿ. ಆ ಇವತ್ತು ನೀವು ಮಾಡ್ತಕ್ಕಂಥ ಏನು ಹಲ್ಕಟ್ಗಿರಿ ಕೆಲಸ ಮಾಡಕತ್ತೀರಿ ಅಲ್ಲಿ ಕುತ್ಕೊಂಡು, ಬರೀ ಅವಾಗ ಅವ ಬೇಯ್ದು, ಇವ್ ಅವ ಬೇಯ್ದು, ಅವಾಗ ಅವ ಸುಳಿ, ಇವ ಇವ ಸುಳಿ, ಎಲ್ಲರೂ ಸುಳ್ಯಾರ. ನೀವು ಯಾರು ಕರ್ತಾರಿಲ್ಲ ಇಲ್ಲಿ. ಆತ್ಮ ಸಾಕ್ಷಿ ಕೇಳ್ಕೊಂಡು ಹೇಳ್ರಿ ನೀವು ಯಾರು ಒಳ್ಳೆಯವ್ರದ್ರಪ್ಪ. ನಿಮ್ಮ ಮಕ್ಕಳನ್ನ ತೋರಿಸ್ಕೊಂಡು ನಿಮ್ಮ ಮನೆ ದೇವ್ರು ಹೋಗ್ತಾರೆ, ಯಾವ ದೇವ್ರು ಹೋಗ್ಬಿಡ್ರಿ ಸುಮ್ಮನೆ. ಇವತ್ತು ದೇಶದ ರೈತರು ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ? ಇಷ್ಟೆಲ್ಲ ಭೀಕರ ಬರಗಾಲದ ನಡುವೆ ಇವತ್ತು ರೈತ ಕೃಷಿ ಮಾಡ್ತಾ ಇದ್ದಾನೆ. vijayapura ಜಿಲ್ಲೆ ಅದು ಹೇಳಿ ಕೇಳಿ ಬರಗಾಲ ಪ್ರದೇಶ. ಮೊದಲಿಂದಲೂ ಬರಗಾಲ ಪ್ರದೇಶದ ಕೆಟ್ಟ ಹಣೆಪಟ್ಟಿ ಕಟ್ಕೊಂಡದು. ಇದನ್ನ ಬರಗಾಲ ಹಣೆಪಟ್ಟಿಯನ್ನ ಕಳ್ಸಕ್ಕೆ ನಿಮಗ ಮನಸ್ಸಿಲ್ಲ? ಸ್ವಲ್ಪ ನಾಚಿಕೆ ಬರ್ತದೆ ನಿಮಗ? ಅರೆ, ನಮ್ಮ ಜಿಲ್ಲೆಯಲ್ಲಿ 8 ಶಾಸಕರದೇ ಅದಲ್ಲ, ಒಬ್ಬ ಸಚಿವರು, ಇಬ್ಬರು ಸಚಿವರು ಅದ್ರಿ, ಒಬ್ಬ ಸಂಸದ. ನೀವು ವಿಧಾನಸೌಧ ಪಾರ್ಲಿಮೆಂಟ್ ನಿದ್ದೆ ಮಾಡ್ತೀರಿ. ನಿಮಗೇನು ಗೊತ್ತದಿಲ್ಲ, ವಿಷಯ ಗೊತ್ತದಿಲ್ಲ ನಿಮಗೆ. ಹೇಳ್ಕೊಳ್ಳಿಕ್ಕೆ ಬರೀ ಇವತ್ತು 5 ಜಿಲ್ಲೆ 5 ನದಿಗಳು ಹರಿದಾವು, ಪಂಚ ನದಿಗಳ ಬೀಡು, ಎರಡನೇ ಪಂಜಾಬ್ ಕಿತ್ಕೊಂಡ್ ಬರೀ ಹೇಳ್ಕೊಳಕ್ ಅಷ್ಟೇ ಒಂದು ದೊಡ್ಡದಾಗಿದೆ ಮಾತು. ಎಲ್ಲರೂ ಹೇಳ್ತಾರೆ ಜನಪ್ರತಿನಿಧಿಗಳು, ಈ ದೇಶದ ಈ ರೈತ ಈ ದೇಶದ ಬೆನ್ನೆಲುಬು, ರೈತ ಬದುಕಿದ್ರೆ ನಾವು ಬದುಕ್ತೇವೆ. ಅದಪ್ಪ ಎಲ್ಲರಿಗೂ ಗೊತ್ತದ ಈ ಸ್ಲೋಗನ್, ಅದನ್ನ ಹೇಳ್ಬೇಡ್ರಿ. ನೀವು ರೈತರಿಗೆ ಏನು ಕೊಡುಗೆ ಕೊಟ್ರಿ? ಜಿಲ್ಲೆಯಲ್ಲಿ ಇವತ್ತ ಅಣೆಕಟ್ಟದ ಆಲ್ಮಟ್ಟಿ ಅಣೆಕಟ್ಟು ನಿರ್ಮಾಣ 1964ರಲ್ಲಿ ಆಗಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲು ಹಾಕಿ ಡ್ಯಾಮ್ ಅನ್ನು ನಿರ್ಮಾಣ ಮಾಡಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಏನ್ ಹೇಳಿದ್ರಿ? ಬಾಗಲಕೋಟ್ ಮತ್ತು vijayapura ಅವಳಿ ಜಿಲ್ಲೆಯ ರೈತರಿಗೆ, ಅವಾಗ ಅಖಂಡ ಇತ್ತು ಜಿಲ್ಲೆ, ನಂತರದಲ್ಲಿ 2000 ಇಸ್ವಿಯಲ್ಲಿ ಬೈಫರ್ಕೇಶನ್ ಆಗಿ ಬಾಗಲಕೋಟೆ ಜಿಲ್ಲೆ ಹೊಸ ನಿರ್ಮಾಣ ಮಾಡಿದರು. ಅವಾಗ ಏನ್ ಹೇಳಿದ್ರಿ? ಅಣೆಕಟ್ಟು ನಿರ್ಮಾಣ ಮಾಡ್ತಾ ಇದ್ದೇವೆ, ಅವಳಿ ಜಿಲ್ಲೆ, ಎರಡು ಜಿಲ್ಲೆಗೆ ಸಮಗ್ರವಾಗಿ ನೀರು ಕೊಡ್ತೇವೆ ರೈತರಿಗೆ, ಕೃಷಿಗೆ, ರೈತರ ಬದುಕನ್ನು ಹಸನು ಮಾಡ್ತೇವೆ, ನಿಮ್ಗೆ ಎಂದೂ ಸಾಲ ಆಗ್ಲಾರ್ದಂಗೆ ನೋಡ್ಕೋತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಲಕ್ಷಾಂತರ ಎಕರೆ ಜಮೀನ ನೀವು ಸ್ವಾಧೀನಪಡಿಸ್ಕೊಂಡ್ರಿ, ಮನೆ ಮಠ ಕಳ್ಕೊಂಡು ಇವತ್ತಿನ ದಿವಸ ಎಲ್ಲವನ್ನ ತ್ಯಾಗ ಮಾಡತಕ್ಕಂಥ ಜನತೆಗೆ ಹಿಂಗಾರು ಹಂಗಾಮಿನ ಬೆಳೆಗಳಿಗೆ ನೀರುಣಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ರ ತಿಳ್ಕೊಂಡು ಪ್ರತಿ ವರ್ಷನೂ ಕೂಡ ಹೋರಾಟ ಮಾಡಿ ಸರ್ಕಾರಕ್ಕೆ ನಾವು ಒತ್ತಡ ಮಾಡುವಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಸಂದರ್ಭದಲ್ಲಿ ಅವಳಿ ಜಿಲ್ಲೆಯ ರೈತರು ಲಕ್ಷಾಂತರ ಎಕರೆ ಭೂಮಿಯನ್ನ ಕಳೆದುಕೊಂಡು, ಮನೆ ಮಠಗಳನ್ನ ಕಳ್ಕೊಂಡು ನಿರಾಶ್ರಿತರಾಗಿದ್ದಾರೆ. ಅಂತ ಒಂದು ತ್ಯಾಗ ಮಾಡಿರ್ತಕ್ಕಂಥ ರೈತರಿಗೆ ಅಗತ್ಯವಿದ್ದ ಸಂದರ್ಭದಲ್ಲಿ ನೀರು ಕೊಡದೆ ಪ್ರತಿ ವರ್ಷನೂ ಕೂಡ ಹಿಂಗಾರು ಬೆಳೆಗಳಿಗೆ ನೀರು ಕೊಡುವಾಗ ಇವರು ಹಂತಗಳ ನೆಪ ಹೇಳ್ತಾರೆ. ಆದ್ರೆ ಅಣೆಕಟ್ಟು ನಿರ್ಮಾಣ ಸಂದರ್ಭದಲ್ಲಿ, ಜಮೀನ ಸ್ವಾಧೀನಪಡಿಸುವ ಸಂದರ್ಭದಲ್ಲಿ ಜಿಲ್ಲೆಯ ಪ್ರತಿಯೊಬ್ಬ ರೈತರ ಜಮೀನುಗಳಿಗೆ ನಾವು ನೀರು ಕೊಡ್ತೇವೆ ತಿಳ್ಕೊಂಡು ಹೇಳಿ ಭೂ ಸ್ವಾಧೀನ ಮಾಡಿಕೊಂಡು ಅಣೆಕಟ್ಟು ಕೂಡ ನಿರ್ಮಾಣ ಮಾಡಿದ್ರು. ಈಗ ನಮಗ ನೀರು ಕೊಡ್ರಿ ಅಂತಂದ್ರ ಹಂತ ಹಂತಗಳ ನೆಪ ಹೇಳ್ತಾ ಇದ್ದಾರೆ. ಹಂತಗಳು ನಮಗೆ ಅವಶ್ಯಕತೆ ಇಲ್ಲ. ನಾವು ತ್ಯಾಗ ಮಾಡಿದೇವು, ನಮಗೆ ನೀರು ಕೊಡ್ರಿ, ATM ತರ ನೀರು ಕೊಡ್ರಿ ಅಂತ ಪದೇ ಪದೇ ನಾವು ಹೇಳ್ತಾನೆ ಇದ್ದೇವೆ. ಅದರಲ್ಲಿ ವಿಶೇಷ vijayapura ಜಿಲ್ಲೆ ಅಂತಂದ್ರೆ ಬರಗಾಲ ಪ್ರದೇಶ, ಬರಗಾಲಕ್ಕೆ ಹಣೆಪಟ್ಟಿ ಕಟ್ಕೊಂಡಿದೆ. ಈ ಒಂದು ಅಂತ ಒಂದು ಕೆಟ್ಟ ಪರಿಸ್ಥಿತಿ ಒಳಗ ರೈತರಿಗೆ ತೀವ್ರ ತೊಂದರೆ ಆಗ್ತಾ ಇದೆ. ಮುಂಗಾರು ಹಂಗಾಮಿನಲ್ಲಿ ಬಿತ್ತಿರ್ತಕ್ಕಂಥ ತೊಗರಿ ಬೆಳೆ ಕೂಡ ಸಂಪೂರ್ಣ ಕೈ ಕೊಟ್ಟಿದೆ. ಇನ್ನ ಹಿಂಗಾರು ಹಂಗಾಮಿನಲ್ಲಿ ಬೆಳೆದಿರ್ತಕ್ಕ ಬಿತ್ತನೆ ಮಾಡಿರ್ತಕ್ಕಂಥ ಜೋಳ, ಗೋಧಿ, ಕಡಲೆ, ಸೂರ್ಯಕಾಂತಿ ಮತ್ತು ಈರುಳ್ಳಿ ಇವಕ್ಕಾದ್ರೂ ಕೂಡ ಬೆಳೆ ಕೈ ಸೇರಲಿ, ರೈತರು ಸ್ವಲ್ಪ ಅನುಕೂಲ ಆಗತಕ್ಕಂಥ ವಿಚಾರದಿಂದ ಬಿತ್ತನೆ ಮಾಡಿದ್ರೆ ಇವತ್ತು ನೀರು ಕೊಡಕತ್ತಿಲ್ಲ. ಇವತ್ತೆಲ್ಲ ಕಳ್ಕೊಂಡವ್ರು ನಾವು ಇವತ್ತೇನದ ಜಿಂದಾಲಿ ಕೊಡತ್ತಾರ. 400-500 ಕಿಲೋಮೀಟರ್ ಬಳ್ಳಾರಿ ಜಿಂದಾಲಿ ಕೊಡೋದು. ಮತ್ತು ಪ್ರತಿ ವರ್ಷನೂ ಕೂಡ 5 TMC ನೀರನ್ನ ಕೂಡಿಗೆ ಉಷ್ಟು ವಿದ್ಯುತ್ ಸ್ಥಾವರ ಕೊಡ್ತಾರೆ, ಎಲ್ಲೆಲ್ಲೂ ನೀರು ಕೊಡ್ತಾರೆ. ಆದ್ರೆ ಇವತ್ತು ನಮಗೆ 40 ಕಿಲೋಮೀಟರ್ ವ್ಯಾಪ್ತಿಲಿರ್ತಕ್ಕಂಥ ಆಲಮಟ್ಟಿ ನಮ್ಮ ಜಿಲ್ಲೆಯ ರೈತರಿಗೆ ನೀರು ಕೊಡಕತ್ತಿಲ್ಲ. ಇದು ಅನ್ಯಾಯ ಆಗೈತಿ. ಅದಕ್ಕೆ ಏನದ, ಇವತ್ತಿನ ದಿವಸ ನಾವು ಆಲಮಟ್ಟಿಯ ಕೃಷ್ಣಾ ಭಾಗ್ಯ ಜಲ ನಿಗಮದ ಮುಖ್ಯ ಅಭಿಯಂತರ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ. ಸೋಮವಾರ ಒಳಗಾಗಿ ನೀರು ಹರಿಸದೇ ಇದ್ರೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ನಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ. ಆ ಕಾರಣಕ್ಕಾಗಿ ಕೂಡಲೇ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ RB ತಿಮ್ಮಾಪುರವರು ಕೂಡಲೇ ನಿರ್ಣಯ ತಗೊಂಡು, ಏನ್ ತಾವು ICC ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ರಿ, ಈ ಬಾರಿ ಅನ್ನೋದು ಸಾಕಷ್ಟು ನೀರು ಅದಾವ ಮತ್ತು ಈ ಬಾರಿ 42 TMC ನೀರು ಹೆಚ್ಚುವರಿ ಲಭ್ಯ ಅದ ನಮಗೆ. ಈ ಕಳೆದ 2-3 ವರ್ಷ ಹಿಂದೆ ಸರಿಯಾಗಿ ಮಳೆ ಆಗದ ಕಾರಣ ಜಲಾಶಯದಲ್ಲಿ ನೀರಿನ ಒಂದು ಸಂಗ್ರಹ ಕಡಿಮೆ ಇತ್ತು. ಆದ್ರೆ ಈ ಬಾರಿ ಸಕಾಲಕ್ಕೆ ಮಳೆಯಾಗಿ ಮುಂಚೆನೆ ಆಲ್ಮಟ್ಟಿ ಅಣೆಕಟ್ಟು ಭರ್ತಿಯಾಗಿದ್ದರಿಂದ ಸಾಕಷ್ಟು ನೀರು ಅದಾವ. ಇನ್ನೂ ಈ 42 TMC ನೀರು ನಮಗೆ ಅವಶ್ಯ ಲಭ್ಯದ. ಆ ಕಾರಣಕ್ಕಾಗಿ ಯಾವುದೇ ನೆಪ ಹೇಳದೆ, ಹಂತಗಳ ನೆಪ ಹೇಳದೆ ನಮ್ಮ ಕೂಡಲೇ ಹಿಂಗಾರು ಹಂಗಾಮಿನ ಬೆಳೆಗಳಿಗೆ ನೀರಿನ ಅನುಕೂಲಕ್ಕೆ ಕಲ್ಪಿಸಬೇಕು. ಇಲ್ಲದೇ ಇದ್ರೆ ನಾವು ಕೃಷ್ಣಾ ಭಾಗ್ಯ ಜಲ ನಿಗಮದ ಮುಖ್ಯ ಅಭಿಯಂತರ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ನಾವು ಅಖಂಡ ಕರ್ನಾಟಕ ರೈತ ಸಂಘದಿಂದ ಹಮ್ಮಿಕೋಬೇಕಾದ ತಿಳ್ಕೊಂಡು ಸಂಘ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.